ಎಲ್ಲರಿಗೂ ನಮಸ್ಕಾರ. Simple Samvaada Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ Mankutimmana Kagga ಸರಣಿಯಲ್ಲಿ ಮತ್ತೆ ನಿಮ್ಮೊಂದಿಗೆ. ಕಳೆದ ಕೆಲವು ಸಂಚಿಕೆಗಳಲ್ಲಿ ನಾವು DVGಯವರ ಅದ್ಭುತ ಕಗ್ಗಗಳ ಬಗ್ಗೆ ಮಾತಾಡ್ತಾ ಬಂದಿದ್ದೀವಿ. ಇವತ್ತು ನಾವು ಕಗ್ಗ ಸಂಖ್ಯೆ 22 ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲು ನಾನು ಕಗ್ಗ ಸಂಖ್ಯೆ 22ನು ಪೂರ್ತಿಯಾಗಿ ಓದ್ತೀನಿ, ಕೇಳಿ. ಕೃತ್ರಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ, ಕರ್ತೃವೆನಿಸಿದನೆ ತಾನ್ ಗುಪ್ತನಾಗಿಹನು. ಚತ್ರವೀ ಜಗವಿದೊಳೋ ಆರ ಗುಣವೆಂತಹುದು, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ.
ನೋಡಿ, ಮೊದಲನೇ ಸಾಲಲ್ಲೇ DVG ಎಷ್ಟು ನೇರವಾಗಿ ಹೇಳ್ತಾರೆ, ಕೃತ್ರಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದೋ. ಅಂದ್ರೆ ಈ ಜಗತ್ತು, ಮುಖ್ಯವಾಗಿ ಮನುಷ್ಯರು ಕಟ್ಟಿಕೊಂಡಿರೋ ಸಮಾಜ ಇದೆಯಲ್ಲ, ಅದು ತುಂಬಾ ಕೃತ್ರಿಮ, ಆರ್ಟಿಫಿಷಿಯಲ್, ಎಲ್ಲ ನಾಟಕೀಯವಾಗಿದೆ. ನಿಜವಾದ ಸತ್ಯ, ಜೆನ್ಯೂನ್ ಭಾವನೆಗಳು ಸಿಗೋದು ತುಂಬಾ ಕಷ್ಟ ಅಂತ. ಇಲ್ಲಿ ಒಂದು ವಿಷಯ ಗಮನಿಸಬೇಕು, ಈ ಕೃತ್ರಿಮತೆ ಜಾಸ್ತಿ ಕಾಣೋದು ಮನುಷ್ಯರಲ್ಲಿ, ಸಮಾಜದಲ್ಲಿ. ಈಗ ಪ್ರಕೃತಿ ನೋಡಿ, ಗಿಡ, ಮರ, ಪ್ರಾಣಿ, ಪಕ್ಷಿ, ಅವುಗಳಲ್ಲಿ ಆ ಒಂದು ಸಹಜತೆ ಇರುತ್ತೆ.
ಹೌದು.
ಅವು ನಟನೆ ಮಾಡಲ್ಲ ನೋಡಿ. ಆದ್ರೆ ಮನುಷ್ಯ ನಾನು, ನನ್ನದು ಅಂತ ಶುರು ಮಾಡಿದ್ನಲ್ಲ, ಆಮೇಲೆ ಪೈಪೋಟಿ, ಕಾಂಪಿಟೀಷನ್ ಎಲ್ಲ ಹೆಚ್ಚಾದ್ಮೇಲೆ ತನ್ನ ನಿಜವಾದ ಭಾವನೆಗಳನ್ನ, ಅಭಿಪ್ರಾಯಗಳನ್ನ ಮುಚ್ಚಿಟ್ಟು ಬೇರೆ ರೀತಿ ವರ್ತಿಸೋಕ್ ಶುರು ಮಾಡ್ದ.
ಹೌದು, ಇದು ತುಂಬಾ ನಿಜ ಅನ್ಸುತ್ತೆ. ನಾವೆಷ್ಟೋ ಸಲ ಈಗ ಆಫೀಸ್ನಲ್ಲಿರ್ಬೋದು, ಸ್ನೇಹಿತರ ಜೊತೆ ಮಾತಾಡುವಾಗ ಅಥವಾ ಮನೆಯಲ್ಲೇ ನಮಗೆ ಸರಿ ಅನಿಸಿದ್ದನ್ನ ನೇರವಾಗಿ ಹೇಳೋಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ.
ಹ್ಮ್ ಹ್ಮ್ ಅಲ್ವಾ?
ಇನ್ನೊಬ್ಬರಿಗೆ ಬೇಜಾರಾಗ್ಬೋದು ಅಂತಲೋ ಅಥವಾ ಸುಮ್ಮನೆ ಯಾಕೆ ಕಾನ್ಫ್ಲಿಕ್ಟ್ ಅಂತಲೋ ಅವಾಯ್ಡ್ ಮಾಡೋಕೆ.
ಹೌದು ಹೌದು, ಒಂದು ಮುಖವಾಡ ಹಾಕೊಂಡ್ ಹಾಗೆ ಆಗ್ಬಿಡುತ್ತೆ. ಇದನ್ನೇ DVG ಕೃತ್ರಿಮ ಅಂತ ಕರೆದಿರೋದು ಅಲ್ವಾ?
ಎಕ್ಸಾಕ್ಟ್ಲಿ.
ಅದೇ DVG ಅವರು ಇನ್ನೂ ಒಂದ್ ಸ್ಟೆಪ್ ಮುಂದೆ ಹೋಗಿ ಹೇಳ್ತಾರೆ, ನಮ್ಮ ರುಚಿ ಅಂದ್ರೆ ನಮ್ಮ ಒಳಗಿನ ತಿಳುವಳಿಕೆ, ನಮ್ಮ ಪರ್ಸೆಪ್ಷನ್ ಇದೆಯಲ್ಲ, ಮತ್ತೆ ಸತ್ಯ ಅಂದ್ರೆ ಆ ತಿಳುವಳಿಕೆಯನ್ನ ನಾವು ಎಕ್ಸ್ಪ್ರೆಸ್ ಮಾಡೋ ರೀತಿ, ಆ ಎರಡರಲ್ಲೂ ಕುಟಿಲತೆ ಅಂದ್ರೆ ಒಂದು ವಂಚನೆ, ಒಂದು ಡಿಸಾನೆಸ್ಟಿ ಸೇರ್ಕೊಂಡ್ಬಿಟ್ಟಿದೆ ಅಂತ.
ಹಾ, ಓಕೆ.
ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಳೋದೇ ಬೇರೆ, ಆಚೆ ಹೇಳೋದೇ ಬೇರೆ ಅನ್ನೋ ಹಾಗೆ ಆಗಿದೆ. ಇದು ಬರೀ ಹೊರಗಿನ ನಡವಳಿಕೆ ಅಷ್ಟೇ ಅಲ್ಲ, ನಮ್ಮ ಒಳಗಿನ ಗ್ರಹಿಕೆಯನ್ನು ಇದು ಅಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರೆ.
ಅಬ್ಬಾ, ಇದು ಸ್ವಲ್ಪ ಡೀಪ್ ಆಯ್ತು. ಅಂದ್ರೆ ಬರೀ ನಾವು ಆಕ್ಟ್ ಮಾಡೋದಲ್ಲ, ನಮ್ಮ ಥಿಂಕಿಂಗ್ ಕೂಡ ಹಾಳಾಗತ್ತೆ ಇದರಿಂದ ಅಂತ. ಇಂಟ್ರೆಸ್ಟಿಂಗ್. ಸರಿ, ಇನ್ನು ಎರಡನೇ ಸಾಲು, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಇದರ ಅರ್ಥವೇನು?
ಹೌದು, ಇದರ ಅರ್ಥ ಈ ಜಗತ್ತನ್ನು ಸೃಷ್ಟಿಸಿದ ಕರ್ತೃ, ಆ ಸೃಷ್ಟಿಕರ್ತ, ಆ ದೈವ, ಅವನು ಕೂಡ ಈಗ ಗುಪ್ತನಾಗಿದ್ದಾನೆ. ಅಂದ್ರೆ ಮನುಷ್ಯನ ಮನಸ್ಸಿನಿಂದ, ಅವನ ಅರಿವಿನಿಂದ ದೂರವಾಗಿದ್ದಾನೆ, ಕಾಣಿಸ್ದ ಹಾಗೆ ಆಗಿದ್ದಾನೆ.
ಯಾಕೆ ಹಾಗೆ?
ಜನರಲ್ಲಿ ಆ ಒಂದು ದೈವಭಕ್ತಿ, ಒಂದು ಭಯಭಕ್ತಿ ಇರುತ್ತಲ್ಲ, ಅದು ಕಡಿಮೆ ಆಗಿದೆ. ಸ್ವಾರ್ಥ, ದುರಾಸೆ, ಎಲ್ಲ ನಾನೇ ಮಾಡಿದ್ದು ಅನ್ನೋ ಅಹಂಕಾರ, ಇದೆಲ್ಲ ಹೆಚ್ಚಾದಂತೆ ಆ ಸೃಷ್ಟಿಕರ್ತನ ಜೊತೆಗಿನ ಕನೆಕ್ಷನ್ ಕಳೆದೋಗಿದೆ.
ನೋಡಿ, ಇದು ದೇವ್ರು ಇದ್ದಾನೋ ಇಲ್ವೋ ಅನ್ನೋ ಡಿಬೇಟ್ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಆ ಒಂದು ದೈವಿಕ ಭಾವನೆ, ಒಂದು ಹೈಯರ್ ಪವರ್ ಇದೆ ಅನ್ನೋ ನಂಬಿಕೆ ಇದೆಯಲ್ಲ, ಅದು ಸಮಾಜದಲ್ಲಿ ಒಂದು ಮೊರಾಲಿಟಿ, ಡಿಸಿಪ್ಲಿನ್, ಸೆಲ್ಫ್ ಕಂಟ್ರೋಲ್ ತರೋಕೆ ಸಹಾಯ ಮಾಡಿತ್ತು.
ಹೌದು.
ಅದು ಈಗ ಕಡಿಮೆ ಆಗಿದೆ. ಹಾಗಾಗಿ ಕರ್ತೃ ಗುಪ್ತನಾಗಿದ್ದಾನೆ ಅಂತ DVG ನೋವು ವ್ಯಕ್ತಪಡಿಸ್ತಾರೆ.
ಓ, ಅಂದ್ರೆ ಆ ಕ್ರಿಯೇಟರ್ ನಮ್ಮಿಂದ ಮರೆಯಾಗಿದ್ದಾನೋ ಅಥವಾ ನಾವೇ ಅವನನ್ನ ಮರ್ತ್ಬಿಟ್ಟಿದೀವೋ? ಬಹುಶಃ ಎರಡನೇದೇ ಸರಿ ಅನ್ಸುತ್ತೆ. ನಮ್ಮದೇ ಲೋಕದಲ್ಲಿ ನಾವು ತುಂಬಾ ಬ್ಯುಸಿ ಆಗ್ಬಿಟ್ಟಿದೀವಿ. ಸರಿ, ಮುಂದಿನ ಸಾಲುಗಳು. ಛತ್ರವೀ ಜಗವಿದರೊಳಾರ ಗುಣವೆಂತಹುದೋ ಯಾತ್ರಿಕನೇ ಜಾಗರಿರೋ. ಇಲ್ಲಿ ಛತ್ರ ಅಂದ್ರೆ?
ಛತ್ರ ಅಂದ್ರೆ ಹಿಂದಿನ ಕಾಲದಲ್ಲಿ, ಈಗಲೂ ಕೆಲವು ಕಡೆ ಇರ್ಬೋದು, ಪ್ರಯಾಣಿಕರು ಬಂದು ತಂಗೋ ಸ್ಥಳ ಅಥವಾ ಒಂದು ಸಂತೆಯ ಜಾಗ ಅಂದ್ಕೋಬೋದು.
ಓಕೆ, ಒಂದು ಮಾರ್ಕೆಟ್ ಪ್ಲೇಸ್ ಥರ.
ಹೌದು, ಅಲ್ಲಿ ಎಲ್ಲಾ ತರಹದ ಜನ ಬರ್ತಾರೆ, ಸೇರ್ತಾರೆ. ಒಳ್ಳೆಯವರು, ಕೆಟ್ಟವರು, ಮೋಸ ಮಾಡೋರು, ಸಹಾಯ ಮಾಡೋರು ಎಲ್ಲರೂ ಇರ್ತಾರೆ.
ಸರಿ, ಅಲ್ಲಿ ಯಾರು ಹೇಗೆ ಅಂತ ಕಂಡಿಡಿಯೋದು ಕಷ್ಟ.
ಎಕ್ಸಾಕ್ಟ್ಲಿ. ಅದಕ್ಕೆ DVG ಈ ಜಗತ್ತನ್ನೇ ಒಂದು ಛತ್ರಕ್ಕೆ ಹೋಲಿಸೋದು. ಇಲ್ಲಿ ಯಾರು ನಿಜವಾಗಿ ಯಾರು, ಅವರ ಒಳಗಿನ ಅಸಲಿ ಗುಣ ಏನು ಅಂತ ಪತ್ತೆ ಹಚ್ಚೋದು ಬಹಳ ಕಷ್ಟ.
ಹ್ಮ್
ತುಂಬಾ ಜನ ನಯವಾಗಿ ಮಾತಾಡಿ, ಒಳ್ಳೆಯವ್ರ ಥರ ನಾಟಕ ಮಾಡಿ ಮೋಸ ಮಾಡ್ಬೋದು. ಅದಕ್ಕೆ ಒಂದು ಮಾತಿದೆಯಲ್ಲ, ಎಲ್ಲಾ ಬುದ್ಧಿವಂತರು ಮೋಸಗಾರರಲ್ಲ, ಆದ್ರೆ ಎಲ್ಲಾ ಮೋಸಗಾರರು ತುಂಬಾ ಬುದ್ಧಿವಂತರು ಅಂತ.
ಹ್ಮ್
ಇಂಥವರ ಮಧ್ಯೆ ನಾವು ಬದುಕ್ಬೇಕಾಗಿದೆ.
ನಿಜ ನಿಜ. ಎಷ್ಟೋ ಸಲ ಯಾರನ್ನೋ ನಂಬಿ ಮೋಸ ಹೋಗಿರ್ತೀವಿ, ಆಮೇಲೆ ಅಯ್ಯೋ ಅನ್ಸುತ್ತೆ. ಅದಕ್ಕೆ ಕೊನೆಯಲ್ಲಿ DVG ನಮ್ಮನ್ನು ಯಾತ್ರಿಕ ಅಂತ ಕರೆದು ಜಾಗರಿರು ಅಂತ ಎಚ್ಚರಿಸೋದು.
ಖಂಡಿತ. ನಾವೆಲ್ರೂ ಈ ಜೀವನ ಅನ್ನೋ ಯಾತ್ರೆದಲ್ಲಿ ಪ್ರಯಾಣದಲ್ಲಿರುವ ಯಾತ್ರಿಕರು, ಅಂದ್ರೆ ಟ್ರಾವೆಲರ್ಸ್. ಈ ಪ್ರಯಾಣದಲ್ಲಿ, ಈ ಛತ್ರದ ಹಾಗೆ ಇರೋ ಜಗತ್ತಿನಲ್ಲಿ ನಾವು ತುಂಬಾ ಅಲರ್ಟ್ ಆಗಿ ಎಚ್ಚರಿಕೆಯಿಂದ ಇರ್ಬೇಕು. ಜಾಗರಿರು. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು, ಯಾವ ಮಾತನ್ನು ಸ್ವೀಕರಿಸಬೇಕು, ಯಾವುದನ್ನು ಬಿಡಬೇಕು, ಆ ಒಂದು ವಿವೇಕ, ಆ ಜಾಗರೂಕತೆ ಬೇಕು ಅಂತ DVG ಎಚ್ಚರಿಸ್ತಾರೆ.
ಅಂದರೆ ಹುಷಾರಾಗಿರು ಅಂತ ಹೇಳ್ತಿದ್ದಾರೆ. ಆದರೆ ಇದು ಕೇಳೋಕೆ ಸ್ವಲ್ಪ ಒಂಥರ ನೆಗೆಟಿವ್ ಆಗಿ ಅನ್ಸಲ್ವಾ? ಜಗತ್ತೇ ಕೃತ್ರಿಮ, ದೇವರ ಭಾವನೆ ಇಲ್ಲ, ಎಲ್ಲ ಮೋಸ ಮಾಡ್ತಾರೆ, ಹುಷಾರಾಗಿರು ಅಂದ್ರೆ ಸ್ವಲ್ಪ ನಿರಾಶೆ ಆಗೋ ಹಾಗೆ ಇಲ್ವಾ?
ಹೌದು, ಆದ್ರೆ DVG ಅವರ ಉದ್ದೇಶ ನಮ್ಮಲ್ಲಿ ಹತಾಶೆ ಮೂಡ್ಸೋದಲ್ಲ. ಅವರು ವಾಸ್ತವವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ.
ಸರಿ.
ಆ ವಾಸ್ತವಕ್ಕೇ ನಾವು ಹೇಗೆ ರೆಸ್ಪಾಂಡ್ ಮಾಡ್ಬೇಕು ಅಂತಾನೂ ದಾರಿ ತೋರಿಸ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಇರೋದು ಅಂದ್ರೆ ಎಲ್ಲರನ್ನೂ ಅನುಮಾನದಿಂದ ನೋಡು ಅಂತಲ್ಲ.
ಓಕೆ.
ಬದಲಿಗೆ ವಿವೇಕದಿಂದ ಇರೋದು.
ಡಿಸ್ಕ್ರಿಮಿನೇಷನ್ ಇರಬೇಕು. ಮುಖ್ಯವಾಗಿ ಈ ಕೃತ್ರಿಮತೆಗೆ ನಾವೇ ಒಂದು ಪರಿಹಾರ ಆಗಬಹುದು.
ಹೇಗೆ?
ನಮ್ಮಲ್ಲೇ ನಾವು ಕರುಣೆ, ಪ್ರೀತಿ, ಸಹಾನುಭೂತಿ, ಸತ್ಯ ಹೇಳೋದು, ಪ್ರಾಮಾಣಿಕತೆ, ಈ ತರಹದ ಗುಣಗಳನ್ನ ಬೆಳೆಸ್ಕೊಂಡ್ರೆ ನಾವು ಈ ಛತ್ರವನ್ನ, ಈ ಜಗತ್ತನ್ನ ಸ್ವಲ್ಪವಾದ್ರೂ ಚೆನ್ನಾಗ್ ಮಾಡಬಹುದು ಅಲ್ವಾ? ನಾವು ಸತ್ಯವಾಗಿರಲು ಪ್ರಯತ್ನ ಪಟ್ರೆ ಆ ಗುಪ್ತನಾದ ಕರ್ತೃ ಬಹುಶಃ ಮತ್ತೆ ನಮ್ಮ ಅರಿವಿಗೆ ಬರಬಹುದು. ಸೊ ಇದು ಅವೇರ್ನೆಸ್ಗೂ ಒಂದು ಕರೆ, ಮತ್ತೆ ನಮ್ಮ ಪರ್ಸನಲ್ ಟ್ರಾನ್ಸ್ಫಾರ್ಮೇಷನ್ಗೂ ಒಂದು ಕರೆ.
That makes a lot of sense. ಜಗತ್ತನ್ನ ಬೈತಾ ಕೂರೋದ್ಕಿಂತ ನಮ್ಮನ್ನ ನಾವು ಸರಿ ಮಾಡ್ಕೊಳ್ಳೋದು ಮತ್ತೆ ಅಲರ್ಟ್ ಆಗಿರೋದು ಮುಖ್ಯ. ತುಂಬಾ ಚೆನ್ನಾಗಿ ವಿವರಿಸಿದ್ರಿ.
ಈ ಕಗ್ಗದ ಬಗ್ಗೆ ಯೋಚನೆ ಮಾಡ್ತಾ ಕೇಳುಗರು ತಮ್ಮನ್ನ ತಾವು ಒಂದು ಪ್ರಶ್ನೆ ಕೇಳ್ಕೋಬಹುದು. ಈ ಛತ್ರದಂತ ಜಗತ್ತಿನಲ್ಲಿ ನಾನು ಒಬ್ಬ ಯಾತ್ರಿಕನಾಗಿ ಬರೀ ಎಚ್ಚರಿಕೆಯಿಂದ ಇದ್ರೆ ಸಾಕೆ? ಅಥವಾ ಈ ಛತ್ರವನ್ನೇ ಸ್ವಲ್ಪ ಉತ್ತಮಗೊಳಿಸೋಕೆ ನನ್ನ ಕೈಯಲ್ಲಿ ಏನಾದ್ರೂ ಇದೆಯಾ? ನನ್ನ ದಿನನಿತ್ಯದ ಮಾತುಕತೆಯಲ್ಲಿ, ನನ್ನ ಸಂಬಂಧಗಳಲ್ಲಿ ನಾನು ಎಷ್ಟು ಸತ್ಯವಾಗಿದ್ದೀನಿ, ಎಷ್ಟು ಕೃತ್ರಿಮವಾಗಿದ್ದೀನಿ ಅಂತ ನಮ್ಮನ್ನ ನಾವೇ ಕೇಳ್ಕೋಬಹುದು.
ಅದ್ಭುತವಾದ ಪ್ರಶ್ನೆ. ಖಂಡಿತ ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ. ಇವತ್ತಿನ ಈ ಚರ್ಚೆಗೆ ತುಂಬಾ ಧನ್ಯವಾದಗಳು. ಕೇಳುಗರೆಲ್ಲರಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.